ಮಾಳದಕುಲ್ ಚೆನ್ನೈ ಕರೆಟ್ ಕೋಟಿ ಕರೆಟ್ ಕೊಳಕ್ಕೆ ಇರುವತ್ತೂರು ದಕ್ಲು ಬಲ್ಲದ ಮಲ್ಲ ವಿಭಾಗದ ಸುರೂತ ಸೆಮಿಫೈನಲ್ the ಸಾಲ್ದೆರ್ಲು. ಕೋಟಿ ಕರೆತ ಕೋಟಿ ಕರೆತ ಕೋಟಿ ಕರೆತ ಕೊಳಕಿರ್ಬತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾಂಟ್ರನೇರ್ಲು. ಬಲ್ಲದ ಮಲ್ಲ ವಿಭಾಗಗಳು ಭಾಗವಹಿಸದನ 18 ಜೊತೆ ಇರಲಿಡಿ. 33ನೇ ವರ್ಷದ ಪುತ್ತೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೂಟಡು ಸುರೂತ ಸೆಮಿಫೈನಲ್ ಡೇ ಫೈನಲ್ ಪ್ರವೇಶ ಮಲ್ದಿರೆ. 11:37, 11.37 ಫೈನಲ್ ಪ್ರವೇಶ ಮಲ್ದಿನ ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟ್ಯಾನ್ರ ಇರ್ಲೇನು ಗಿಡೈನಾರು ಕಕ್ಕೆ ಕಕ್ಕೆ ಪದ ಪೆರಂಗಾಲು ಕೃತಿಕ್ ಗೌಡೇರು. ನಂದಳಿಕೆ ದಕ್ಲು ಕೋಟಿ ಕರೆಟ್ ಚೆನ್ನೈ ಕರೆಟ್ ಹತ್ತೂರು ದಕ್ಲು ಬಲ್ಲದ ಮಲ್ಲ ವಿಭಾಗದ ನನೊಂದು ಸೆಮಿಫೈನಲ್ ಸಾಲ್ದರ್ಲು. ಚೆನ್ನೈ ಕರೆತ ಚೆನ್ನೈ ಕರೆತ ಚೆನ್ನೈ ಕರೆತ ಹತ್ತೂರು ಮನ್ಮಥಾಜ ಶೆಟ್ಟರ್ ಎರಡನೇ ನಂಬರ್ ದರ್ಲು. 33ನೇ ವರ್ಷದ ಪುತ್ತೂರದ ಕೋಟಿ ಚೆನ್ನಯ್ಯ ಜೋಡುಕರೆ ಕಂಬಳಕೋಟಡು ಬಲ್ಲದ ಮಲ್ಲ ವಿಭಾಗಡು ನನ್ನ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದೇರು. 11:25, 11:52.
ಅಣ್ಣ ನಿಗ್ಲೆಗೆ ಏತು ಸತ್ಯ ಪಂಡ್ಲ ಅರ್ಥ ಆಪುಜಿ ಮಂಜೋಟಿ ತಲ್ಪ ಏರ್ಲ ಉಂತಡೆ ಪಂಡದು.
ಫೈನಲ್ ಪ್ರವೇಶ ಮಲ್ದಿನ ಹತ್ತೂರು ಮನ್ಮಥಾಜ ಶೆಟ್ಟರ್ ಎರಡನೇ ನಂಬರ್ ಗಿಡನಾರು ಬಾರಾಡಿ ನತೇಶ್ ಸಪಲ್ಗಿರ್.